ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭ ಸಂಜೆ. ಇವತ್ತು ನಾನು ನಿಮ್ಮ ಮುಂದೆ Pushpa 2 ಫಿಲಮ್ದು ರಿವ್ಯೂ ತೊಗೊಂಬಂದಿದ್ದೀನಿ. Pushpa 2 ಸ್ವಲ್ಪ ಫಸ್ಟ್ ಹಾಫು ಒಂದು ಸ್ವಲ್ಪ ಸ್ಲೋ ಅನಿಸುತ್ತೆ. ಸ್ಟಾರ್ಟಿಂಗಲ್ಲಿ ಫಾರಿನ್ ಲೊಕೇಶನ್ದು ಒಂದು ಸೀನ್ ತೊಗೊತಾರೆ. ಸರಿ, ಅದಾದಮೇಲೆ ಅದನ್ನು ವಾಪಸ್ಸು ಲಾಸ್ಟಲ್ಲಿ ಮತ್ತೆ ತಿರ್ಗಾ ಎಲ್ಲೂ ತೊಗೊಂಬರೋದಿಲ್ಲ ಆ ಸೀನ್ನ. ಅದು ಏನಕ್ಕಾಯಿತು, ಅದು ಹೆಂಗೆ ಅಲ್ಲಿಗೆ ಬಂದರು, ಅದರಿಂದ ನೆಕ್ಸ್ಟ್ ಏನಾಯಿತು ಅನ್ನೋದನ್ನು ಎಲ್ಲೂ ತೊಗೊಂಬರೋದಿಲ್ಲ. ಸೊ ಇದರಿಂದ ಏನು ಗೊತ್ತಾಗುತ್ತೆ ಅಂತಂದರೆ, ಮೋಸ್ಟ್ಲಿ Pushpa 3 ಬರುತ್ತೆ ಅನ್ನೋದು ಇದರಿಂದ ಅನಿಸುತ್ತೆ. ಮತ್ತು ಫಸ್ಟ್ ಹಾಫ್ನಲ್ಲಿ ಹೀರೋದು ಜಾಸ್ತಿ ಬಿಲ್ಡಪ್ ಇರುತ್ತೆ, ಹೀರೋದು ಎಂಟ್ರಿಗಳಿರುತ್ತೆ, ಬಿಲ್ಡಪ್ ಇರುತ್ತೆ. ಮತ್ತು ಮಾಮೂಲು ಪುಷ್ಪ 1ರಲ್ಲಿ ಸೇಮ್ ಏನು ಶೇಖಾವತ್ತು SP Fahadh Faasil Malayalam ಆ್ಯಕ್ಟ್ರದ್ದು, ಅವ್ರದ್ದು ಸ್ವಲ್ಪ ಜಾಸ್ತಿ ಇದೆ ರೋಲು. ಅವರು ಪರ್ಫಾರ್ಮೆನ್ಸು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ರಶ್ಮಿಕಾ ಅವ್ರಿಗೆ ಸ್ವಲ್ಪ ಸ್ಕ್ರೀನ್ ಸ್ಪೇಸ್ ಜಾಸ್ತಿ ಸಿಕ್ಕಿದೆ ಈ ಸಲ ಫಸ್ಟ್ ಹಾಫಿಗೆ ಕಂಪೇರ್ ಮಾಡಿದ್ರೆ. ಮತ್ತು ಡೈಲಾಗ್ಸ್ಗಳು ಸ್ವಲ್ಪ ಕೊಟ್ಟಿದ್ದಾರೆ. ಒಂದು ಎರಡು ಸೀನಲ್ಲಿ ಸ್ವಲ್ಪ ಮಿಂಚ್ತಾರೆ ರಶ್ಮಿಕಾ ಮಂದಣ್ಣ ಅವರು. ಜಾಸ್ತಿ ಫ್ಯಾಮಿಲಿ ಓರಿಯೆಂಟೆಡ್ ಅನಿಸುತ್ತೆ film, more of a family, ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿದ್ದಾರೆ. ಒಂಥರ ಫ್ಯಾಮಿಲಿ ಡ್ರಾಮಾ ಜಾಸ್ತಿ ಇದೆ. ಆಮೇಲೆ ಗಂಡ ಹೆಂಡತಿ ನಡುವೆ ಇಂಟಿಮೇಟ್ ಸೀನ್ಸು, ಅಂದರೆ ಎಲ್ಲೂ ಯಾವುದೇ ರೀತಿ ಎಕ್ಸ್ಪೋಜರು ಆ ಥರದ್ದೇನೂ ಇಲ್ದಿರ ಒಂದು ರೊಮ್ಯಾನ್ಸ್ನ ಒಂದು ಆ್ಯಂಗಲ್ಲು ಎರಡು ಸಲ ಮೂರು ಸಲ ಸೀನ್ಗಳಲ್ಲಿ ಕೊಟ್ಟಿದ್ದಾರೆ. ಸೊ ಅದೇ ಅದ್ರ ಮೇಲೆ ಒಂದು ಹಾಡು ಕೂಡ ಬರುತ್ತೆ ಅವರಿಬ್ಬರದು, ಫೀಲಿಂಗ್ಸ್ ಫೀಲಿಂಗ್ಸ್ ಹಾಡು ಅದೇ ಥರನೇ ಬರೋದು. ಅದರಲ್ಲಿ ಇಬ್ಬರು ಸಖತ್ತಾಗಿ ಕುಣಿದಿದ್ದಾರೆ. ಅಂದರೆ ಒಂಥರ ಟಪಂಗುಚಿ ಸ್ಟೆಪ್ಸು, ಅಂದರೆ ಬೀಟ್ ಸಾಂಗ್ಸ್ಗಳು, ಇವಾಗ ನಾವು ರೋಡಲ್ಲಿ ಆಡ್ತೀವಲ್ಲ ಟಪಂಗುಚಿ ಹಾಡುಗಳು, ಆ ಟೈಪು ಒಂದು ಗಣೇಶನ ಕೂರಿಸಿದಾಗ, ಗಣೇಶನ ವಿಸರ್ಜನೆ ಟೈಮಲ್ಲಿ ಆ ಥರ ಸಖತ್ ಡ್ಯಾನ್ಸ್ ಒಂಥರ ಡಿಫ್ರೆಂಟ್ ಆಗಿದೆ ಅದು. ಸ್ಟೆಪ್ಸ್ಗಳು ರಿಪೀಟ್ ಮಾಡೋದು ಕಷ್ಟ ಯಾರನ್ನ ರೀಲ್ಸ್ ಮಾಡೋರ್ಗು. ಇಬ್ಬರು ಆ್ಯಕ್ಚುಲಿ ರಶ್ಮಿಕಾ ಅವರು ಗುಡ್ ಒಂದು ಡ್ಯಾನ್ಸ್ನ ಅಲ್ಲು ಅರ್ಜುನ್ ಅವರು ರೇಂಜ್ಗೆ ಮಾಡೋಕ್ಕಾಗದೇ ಇದ್ರೂ ಒಂದು ಮಟ್ಟಿಗೆ ಪ್ರಯತ್ನ ಪಟ್ಟಿದ್ದಾರೆ, ಸಕ್ಸಸ್ ಆಗಿದ್ದಾರೆ. ಆಮೇಲೆ ನಾವು ಮೇಯ್ನ್ಲಿ ಸೆಕೆಂಡ್ ಹಾಫಲ್ಲಿ ಬಂದ್ಬಿಟ್ಟು ಕಂಪ್ಲೀಟು ಫ್ಯಾಮಿಲಿ ಡ್ರಾಮಾ, ಫ್ಯಾಮಿಲಿ ಇದು ಕಾನ್ಸೆಪ್ಟು ತುಂಬ ಜಾಸ್ತಿ ಇದೆ. ಆಮೇಲೆ ಒಂದು ಹೆಂಗಸರ ಒಂದು ಮರ್ಯಾದೆ ಪ್ರಶ್ನೆ ಬಂದಾಗ ಮನೆಯಲ್ಲಿ ಗಂಡಸು ಯಾವ ರೀತಿ ರಿಯಾಕ್ಟ್ ಮಾಡ್ತಾನೆ ಅನ್ನೋದು ಸ್ವಲ್ಪ ಓವರ್ ಅಂತಲೇ ಅನ್ನಿಸ್ಬೋದು. ಸೆಕೆಂಡ್ ಹಾಫಲ್ಲಿ ಅದು ನಡೀತಿದೆ. ಮತ್ತು ಈ ಮಾಮೂಲು ವುಡ್ಡು ಇದು ಮಾಡೋದು, ಸ್ಮಗ್ಲಿಂಗು ಇದೆಲ್ಲ ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ. ಆಮೇಲೆ ಒಂದು ಸ್ಮಗ್ಲರ್ಗೆ ಒಂದು ಸೊಸೈಟಿನಲ್ಲಿ ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿರೋರು ಯಾವ ರೀತಿ ಮರ್ಯಾದೆ ಕೊಡ್ತಾರೆ, ಆಮೇಲೆ ಅದ್ರ ಮೇಲೆ ಅವ್ನು ಹೆಂಗೆ ರಿವೋಲ್ಟ್ ಆಗ್ತಾನೆ, ಅದೆಲ್ಲ ತುಂಬ ಸ್ಟ್ರಾಂಗ್ ಆಗಿದೆ. ಪುಷ್ಪ ವಾಪಸ್ ಕೊಡೋದು ಏನೇನಿದೆ ಪುಷ್ಪರಾಜು, ಸೊ ಅದೆಲ್ಲ ತುಂಬ ಸ್ಟ್ರಾಂಗ್ ಆಗಿದೆ ಪುಷ್ಪರಾಜ್ದು ಇದೆಲ್ಲ. ಅಂದರೆ ಹಿಂಗೆ ಅವನು ಒಂದು ಗೌರ್ಮೆಂಟ್ನ ಯಾವ ರೀತಿ ಬೀಳಿಸ್ತಾನೆ, ಮತ್ತು ಒಂದು CMನ ಹೆಂಗೆ ಚೇಂಜ್ ಮಾಡ್ತಾನೆ, ಸೊ ಇದೆಲ್ಲ ಅವನು ಮನಿ ಪವರ್ ಯಾವ ರೀತಿ ಇದೆ ಸೊಸೈಟಿನಲ್ಲಿ ಅನ್ನೋದನ್ನು ಚೆನ್ನಾಗಿ ನೋಡ್ಸಿದ್ದಾರೆ. ಈಗಿನ ಕಾಲದ ಒಂದು ರಾಜಕೀಯಕ್ಕೆ ಅನುಗುಣವಾಗಿ ಇದೆ ಅದು. ಸೊ ಅದೊಂದು. ಮತ್ತು ಇನ್ನೊಂದು ವಿಚಾರ ಹೇಳಬೇಕು ಅಂತಂದರೆ, ಇನ್ನೊಂದಷ್ಟು ವಿಚಾರಗಳಲ್ಲಿ ಧನಂಜಯ್ ಅವರು ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ. ಅದು ನನಗೆ ಭಾಳ ಭಾಳ ಬೇಜಾರಾಯ್ತು ಅದು. ಆ್ಯಕ್ಚುಲಿ ಧನಂಜಯ್ ಅವರು ಆ್ಯಕ್ಟಿಂಗ್ ನೋಡೋಕ್ಕೋಸ್ಕರನೇ ನಾನು ಈ ಫಿಲಮ್ಗೆ ಹೋಗಿದ್ದು ಮೇಯ್ನಾಗೆ. ಸೊ ಅವ್ರು ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ, ಸ್ವಲ್ಪ ಅಪ್ಸೆಟ್ ಆಯಿತು ಕನ್ನಡ ಫ್ಯಾನ್ಸ್ಗಳಿಗೆ. ಬಟ್ ಕನ್ನಡಿಗರು ತುಂಬ ಜನ ಇದ್ದಾರೆ. ಆಮೇಲೆ ಇವರು ನಂದಗೋಪಾಲ್ ಅಂತ ಇದ್ದಾರೆ, ಇವರು ಕನ್ನಡ ಆ್ಯಕ್ಟ್ರು. ಅವರು ನೋಡಿ ಫೋಟೋ ಹಾಕ್ತಾ ಇದ್ದೀನಿ. ಸೊ ಇವ್ರಿಗೆ ಒಂದು ಎರಡು ಸೀನಲ್ಲಿ, ಮೂರ್ನಾಲ್ಕು ಸೀನಲ್ಲಿ ಇವ್ರು ಕಾಣಿಸ್ಕೊಂತಾರೆ. ಒಂದೆರಡು ಡೈಲಾಗು ಇದೆ. ಒಂದು ಡೈಲಾಗಲ್ಲಿ ಡೈರೆಕ್ಟಾಗಿ ಪುಷ್ಪನ್ ಜೊತೆ ಒಂದು ಡೈಲಾಗ್ ಕನ್ವರ್ಸೇಷನ್ ಇದೆ. ಸ್ಮಾಲ್ ಕನ್ವರ್ಸೇಷನ್ ಥರಲ್ಲ, ಇವರು ಡೈಲಾಗ್ ಹೊಡಿತಾರೆ, ನೆಕ್ಸ್ಟ್ ಅವ್ರು ಬೇರೆ ರೀತಿ ರಿಪ್ಲೈ. ಸೊ ಅವರು ಮಾಡಿದ್ದಾರೆ ನಂದಗೋಪಾಲ್ ಅವರು. ಇವ್ರದ್ದು ವಾಯ್ಸ್ ತುಂಬ ಚೆನ್ನಾಗಿದೆ, ಒಂಥರ ಬೇಸ್ ವಾಯ್ಸ್ ನಂದಗೋಪಾಲ್ ಅವ್ರದ್ದು. ಸೊ ಅದಾದಮೇಲೆ ಇನ್ನೊಂದು ಇವರು ತಾರಕ್ ಅನ್ನೋರು. ಸೊ ಇವ್ರು ನೀವೆಲ್ಲ ನೋಡೇ ಇರ್ತೀರ. ಇವರು ಲಾಸ್ಟಲ್ಲಿ ಮೇಯ್ನು ಕ್ಲೈಮ್ಯಾಕ್ಸ್ ಸೀನಲ್ಲಿ ಇವ್ರದ್ದು ಮೇಯ್ನ್ ಫೈಟ್ ಇದೆ ಇವ್ರ ಮೇಲೆ. ಸೊ ಅದನ್ನು ಒಂದು ಅಲ್ಲಿ ಒಂದು ಹೆಣ್ಣಿನ ಮರ್ಯಾದೆ ಕೈ ಹಾಕಿದಾಗ ಈತ ಸಾವಿಗೀಡಾಗೋದು ಮತ್ತು ಅದು ತುಂಬ ಸ್ಟ್ರಾಂಗಾಗಿ ತೊಗೊಂಡಿದ್ದಾರೆ. ಇವರು ಆ್ಯಕ್ಟಿಂಗು ಸ್ಮಾಲ್ ಟೈಮ್ಸ್ ಪ್ರೆಸೆನ್ಸ್ ಇದ್ರೂ ಇವರು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇವರು ನಮ್ಮ ಕನ್ನಡದವರು. ಮತ್ತು ಇನ್ನು ರಶ್ಮಿಕಾ ಅವರು ಹೀರೋಯಿನ್ ಮೇನ್ ಕನ್ನಡದವ್ರನ್ನೇ. ಮತ್ತು ಇಲ್ಲಿ ಶ್ರೀಲೀಲಾ ಅವರು, ಡ್ಯಾನ್ಸ್ ಕ್ವೀನ್ ಅಂತ ಏನು ಕರೀತಾರೆ ಶ್ರೀಲೀಲಾ ಅವರು, ಅವ್ರ ಜೊತೆ ಬಂದಿರೋ ಸಾಂಗ್ ಏನಿದೆ, ಸೊ ಅದು ಕಿಸಿಕ್ ಅಂತ ಸಾಂಗ್ ಹೆಸರು. ಸೊ ಆ ಸಾಂಗಲ್ಲಿ ಇವ್ರು ನಿಜವಾಗ್ಲೂ ಡ್ಯಾನ್ಸ್ ಕ್ವೀನೇ ಅವರು ಶ್ರೀಲೀಲಾ ಅವರು. ಸಿಕ್ಕಾಪಟ್ಟೆ ಒಳ್ಳೆ ಬಿಲ್ ಬಗ್ಗಿಸ್ದಂಗೆ ಬಗ್ಗಿಸ್ತಾರೆ. ಒಂಥರ ಹೆಂಗಸರಲ್ಲಿ ನಾನು ಒಂದು ಹೀರೋಯಿನ್ಗಳಲ್ಲಿ ಕನ್ನಡ ಒಂದೇ ಅಲ್ಲ, ಇಡೀ Indian film industry, Telugu film ಇಂಡಸ್ಟ್ರಿನಲ್ಲೇ ಈ ರೇಂಜಿಗೆ ಡ್ಯಾನ್ಸ್ ಮಾಡುವಂಥ ಒಂದು ಹೀರೋಯಿನ್ನ ನಾನು ನೋಡಿರಲಿಲ್ಲ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮಹೇಶ್ ಬಾಬು ಅವ್ರ ಜೊತೆ ಒಂದು ಫಿಲಮ್ ಮಾಡಿದ್ದಾರೆ, ಅದರಲ್ಲೂ ಒಂದೆರಡು ಡ್ಯಾನ್ಸ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಅಲ್ಲು ಅರ್ಜುನ್ ಅವ್ರನ್ನ ಮೀರಿಸೋ ರೀತಿ ಒಂದು ಡ್ಯಾನ್ಸ್ ಇವ್ರದ್ದು ಪರ್ಫಾರ್ಮೆನ್ಸ್ ಇದೆ. ಅಲ್ಲು ಅರ್ಜುನ್ ಅವ್ರಿಗೆ ಸೈಡ್ ಲೈನ್ ಆಗೋ ರೇಂಜಿಗೆ ಡ್ಯಾನ್ಸ್ ಮಾಡಿದ್ದಾರೆ. Allu Arjun is one of the best dancers in Indian film industry. So ಅವ್ರನ್ನೇ ಒಂಥರ ಔಟ್ ಶೈನ್ ಮಾಡ್ತಾರೆ ಡ್ಯಾನ್ಸಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಡ್ಯಾನ್ಸು. ಸೊ ಅವ್ರದ್ದು ನೆಕ್ಸ್ಟ್ ಒಂದು ಫಿಲಮ್ ಬರ್ತದೆ ಅಂತ ಗೊತ್ತಾಯಿತು, ಅಲ್ಲು ಅರ್ಜುನ್ ಅವ್ರ ಜೊತೆ ಒಂದು ಮೋಸ್ಟ್ಲಿ ಫಿಲಮ್ ಮಾಡ್ತಾ ಇದ್ದಾರೆ ಅಂತ. So she will be there long time. ಅವರಿಬ್ಬರದ್ದು screen ಒಂದು ಪ್ರೆಸೆನ್ಸು ಅದು ತುಂಬ ಚೆನ್ನಾಗಿ ಕಾಣಿಸ್ತು. ಒಂದು ಕಾಂಬಿನೇಷನ್, ಒಂದು ಜೋಡಿ ಅಂತ ಅಂತೀವಲ್ಲ, ಹೀರೋ ಹೀರೋಯಿನ್ ಜೋಡಿ. ಸೊ ಶ್ರೀಲೀಲಾ ಅವ್ರಿಗೂ ಮತ್ತು ಇದಕ್ಕೂ ಅಲ್ಲು ಅರ್ಜುನ್ ಅವ್ರಿಗೂ ಒಂದು ಕ್ಯಾಮ್ರಾ ಒಂದು ಏನಿದೆ ಇಟ್ಟರೆ ಫೇಸು, ಇಬ್ಬರದ್ದು ಕಾಂಬಿನೇಷನ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಅಲ್ಲು ಅರ್ಜುನ್ ಅವ್ರಿಗೆ ಹೆಂಗೆ ಪೂಜಾ ಹೆಗಡೆ ಅವ್ರ ಜೊತೆಯಲ್ಲಿ ಮ್ಯಾಚಿಂಗ್ ಆಗುತ್ತೋ ಅದೇ ರೇಂಜ್ಗೆ ಇದು ಬರುತ್ತೆ ಅಂತ ಅನ್ಸುತ್ತೆ ನನಗೆ. ಸೊ ಅವ್ರ ಫಿಲಮ್ ಕಾದು ನೋಡ್ತಾ ಇದ್ದೀನಿ, ಯಾಕಂದರೆ ಇಬ್ಬರು ಬೆಸ್ಟ್ ಡ್ಯಾನ್ಸರ್ಸು. ಸೊ ಅವ್ರದ್ದು ಏನೋ ಪ್ರೊಡಕ್ಷನಲ್ಲಿ ಇದೆ ಅಂತ ವಿಷಯ ಕೇಳ್ಪಟ್ಟೆ. ಸೊ ಅದು ಯಾವಾಗ ಬರುತ್ತೆ ಅದನ್ನು ಕಾದು ನೋಡಬೇಕು. ಅದು ಒಳ್ಳೆ ಫಿಲಮ್ ಆಗುತ್ತೆ. ಮೋಸ್ಟ್ಲಿ ಡ್ಯಾನ್ಸಿಂಗ್ ಓರಿಯೆಂಟೆಡ್ ಫಿಲಮ್ ಅಂತ ಮಾಡಿದ್ರೆ ಸಖತ್ತಾಗೆ ಇದಾಗ್ಬೋದು ಫಿಲಮ್ಮು. ಮತ್ತು ಇನ್ನು ಮ್ಯೂಸಿಕ್ ವೈಸ್ ಬಂತಂತಂದರೆ ಅದೇ ಸ್ವಾಮಿ ಹಾಡು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದಾರೆ. ಆ ಹಾಡು ತುಂಬ ಚೆನ್ನಾಗಿದೆ. ಮೋಸ್ಟ್ಲಿ ಶ್ರೇಯಾ ಘೋಷಾಲ್ ಅವ್ರು ಹಾಡಿರ್ಬೋದು. ತುಂಬ ಮೆಲೋಡಿಯಸ್ ಆಗಿದೆ ಹಾಡು. ಆಮೇಲೆ ಇನ್ನೊಂದು ಇದರಲ್ಲಿ ಇಂಪಾರ್ಟೆಂಟ್ ಹೇಳಬೇಕು ಅಂದರೆ, ನೀವೇನು ಇವಾಗ ಈ ಪೋಸ್ಟ್ ನೋಡ್ತಾ ಇದ್ದೀರ ಅಲ್ಲು ಅರ್ಜುನ್ ಅವ್ರದ್ದು, ಈ ಪೋಸ್ಟಲ್ಲಿ ಈ ಪೋಸಲ್ಲಿ ಈ ಒಂದು ಹೆಣ್ಣಿನ ವೇಷ ಹಾಕೊಂಡು ಒಂದು ಸ್ಮಾಲ್ ಒಂದು ಡ್ಯಾನ್ಸ್ ಮಾಡ್ತಾರೆ. ಅದಕ್ಕೊಂದು ಹಾಡು ಇದೆ, ಒಂದು ಬ್ಯಾಕ್ಗ್ರೌಂಡಲ್ಲಿ ದೇವತೆ ಮೇಲೆ ಒಂದು ದೇವಿ ಮೇಲೆ ಮಾಡುವಂಥ ಒಂದು ಪರ್ಫಾರ್ಮೆನ್ಸ್ ಅವರು ಹಾಡು. ಅದಾದ ತಕ್ಷಣವೇ ಇಮಿಡಿಯೇಟಾಗಿ ಆ ಸ್ವಾಮಿ ನಾ ಸ್ವಾಮಿ ಅನ್ನೋ ಹಾಡಿಗೆ ಅದು ಹಂಗೆ ಕಂಟಿನ್ಯೂ ಆಗುತ್ತೆ. ಲ್ಯಾಪಪ್ ಮಾಡಿದ್ದಾರೆ ಎರಡು ಸಾಂಗ್ನ. ಸೊ ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ಟೈಪು. ಅದಾದಮೇಲೆ ಇಮಿಡಿಯೇಟಾಗಿ ಹೀರೋಯಿನ್ ಹೇಳೋದು ಗಂಡನ ಹೊಗಳಿ ಗಂಡನ ಮೇಲೆ ಹೇಳೋವಂಥ ಸಾಂಗು, ಅದೆರಡು ಇಮಿಡಿಯೇಟಾಗಿ ಚೆನ್ನಾಗಿ ಮರ್ಜ್ ಮಾಡಿದ್ದಾರೆ. ಅದಾದ ತಕ್ಷಣ ಇಮಿಡಿಯೇಟಾಗಿ ಒಂದು ಸೀನ್ ಆದಮೇಲೆ ಇಮಿಡಿಯೇಟಾಗಿ ಅದು ಸ್ಟಾರ್ಟ್ ಆಗುತ್ತೆ. ಸೊ ಅದು ಒಂಥರ ಟ್ವಿಸ್ಟ್ ಇದೆ, ಚೆನ್ನಾಗಿದೆ ಅದು. ಬಟ್ ಇವರು ಪರ್ಫಾರ್ಮೆನ್ಸ್ ಬಂದ್ಬಿಟ್ಟು ನನಗೇನೋ ಮೋಸ್ಟ್ಲಿ ರಿಷಬ್ ಶೆಟ್ಟಿ ಅವ್ರದ್ದು ಏನು ಪರ್ಫಾರ್ಮೆನ್ಸ್ ಇತ್ತು ಕಾಂತಾರದಲ್ಲಿ, ಆ ಟೈಪ್ ಪರ್ಫಾರ್ಮೆನ್ಸು, ಆ ಟೈಪ್ ಇದನ್ನು ಒಂದು ಆ್ಯಕ್ಟಿಂಗ್ನ ನಾನು ಕೊಡಬಲ್ಲೆ ಅಂತ ಒಂದು ಇವ್ರ ಪರ್ಫಾರ್ಮೆನ್ಸ್ನ ನೋಡ್ಸೋಕ್ಕೋಸ್ಕರ ಮಾಡಿದ್ದಾರೆ ಅಲ್ಲು ಅರ್ಜುನ್ ಅವರು.
ಇರಲಿ, ಅದು ಏನೇ ಇರಲಿ, ಆ ಥರನೇ ನಾನು ಮಾಡಿರ್ಬೋದು, ಬೇರೆ ಟೈಪ್ ಇರ್ಬೋದು, but he's given very good performance. ಆ ಡ್ಯಾನ್ಸಲ್ಲೆಲ್ಲ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಅದಾದಮೇಲೆ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಫೈಟಿಂಗ್ ಏನು ಮಾಡ್ತಾರೆ ತಾರಕ್ ಅವ್ರ ಮೇಲೆ, ಅವ್ರನ್ನ ಕೊಲೆ ಮಾಡೋವರೆಗೂ ಏನು ಫೈಟ್ ಇದೆ, ಅದರಲ್ಲೂ ತುಂಬ ಸ್ವಲ್ಪ ಓವರ್ ಡ್ರಾಮ್ಯಾಟಿಕ್ ಅನಿಸುತ್ತೆ. ಎರಡು ಕೈ ಮತ್ತು ಕಾಲು ಎಲ್ಲ ಕಟ್ಟಿದ್ರು ಮನುಷ್ಯ ಹಂಗೆ ಹಾರಿ ಹಾರಿ ಹೊಡೆಯೋದು, it is ಏನಂತಾರೆ, ಫಿಸಿಕ್ಸ್ ಅದು ಇಂಪಾಸಿಬಲ್. ಅದು ಸ್ವಲ್ಪ ಒಂಥರ ಡ್ರಾಮ್ಯಾಟಿಕ್ ಅನಿಸುತ್ತೆ. ಬಟ್ ಅದಾದಮೇಲೆ ಅವರು ಕೈ ಮತ್ತು ಕಾಲಿಂದ ದಾರ ಕಟ್ ಮಾಡಿದ್ಮೇಲೆ ಅವ್ರು ಮಾಡೋ ಫೈಟೆಲ್ಲ, ಆಮೇಲೆ ಅವ್ರ ಮುಖ ಎಕ್ಸ್ಪ್ರೆಷನ್ಸು ಇದು ಎಲ್ಲ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆಮೇಲೆ ಇದನ್ನು ಏನು ಸ್ಮಗ್ಲಿಂಗ್ ಇದೆ, ಇದು ಒಂದು ಎರಡು ಮೂರು ಸೀನ್ಗಳು ತುಂಬ ಡಿಫ್ರೆಂಟಾಗಿ ತೊಗೊಂಡಿದ್ದಾರೆ, ಚೆನ್ನಾಗಿ ತೊಗೊಂಡಿದ್ದಾರೆ. ಒಂದು ಇಂಟರ್ನ್ಯಾಷನಲ್ ಸೀನು, ಇಂಟರ್ನ್ಯಾಷನಲ್ ಸ್ಮಗ್ಲಿಂಗ್ ಎಕ್ಸ್ಪೋರ್ಟ್ ಮಾಡೋದು ಇದೆಲ್ಲ. ಬಟ್ ಈ ಸ್ಟಾರ್ಟಿಂಗ್ ಸೀನ್ ಏನು ಜಪಾನಲ್ಲಿ ತೊಗೊಂಡಿದ್ದಾರೆ, ಅದು ಲಾಸ್ಟ್ಗೆ ಎಲ್ಲೂ ಬರೋದಿಲ್ಲ. ಅದು ಒಂಥರ ಡಿಫ್ರೆಂಟ್ ಇದು ಅನ್ನಿಸ್ತು. ಮತ್ತು ಧನಂಜಯ್ ಅವರು ಇಲ್ವೇ ಇಲ್ಲ ಇದರೊಳಗೆ. ಪುಷ್ಪ 2 ಅಲ್ಲಿ ಧನಂಜಯ್ ಅವರು ಒಂದೇ ಒಂದು ಸೆಕೆಂಡು ಕಾಣಿಸ್ಕೊಳ್ಳೋದಿಲ್ಲ, ಅವ್ರ ಹೆಸರು ಕೂಡ ಬರೋದಿಲ್ಲ ಎಲ್ಲೂ. ಸೊ ಜಾಲಿ ರೆಡ್ಡಿ. ಸೊ ಅದನ್ನು ಹೆಂಗೆ ನೆಕ್ಸ್ಟ್ ಮೋಸ್ಟ್ಲಿ ತರ್ಡ್ ಹಾಫಲ್ಲಿ ಏನೋ ತೊಗೊಂಬರ್ತಾರಾ, ಅಥವಾ ಧನಂಜಯ್ ಅವರು ಇನ್ನೂ ಜಾಸ್ತಿ ಇವ್ರ ಪ್ರೆಸೆನ್ಸ್ಗೆ ಏನಾದರೂ ಧಕ್ಕೆ ಬರುತ್ತೆ, ಅಲ್ಲು ಅರ್ಜುನ್ ಅವ್ರನ್ನೇ ಔಟ್ಶೈನ್ ಮಾಡಿಬಿಡ್ತಾರಾ ಕರ್ನಾಟಕದಲ್ಲಿ ಅಂತ ಹಾಕ್ಕೊಳ್ಳಿಲ್ವಾ ಏನೋ 26 ಪ್ರಶ್ನೆಗಳು ಬರೋಕ್ಕೆ ಶುರುವಾಗುತ್ತೆ ನಮ್ಮ ಕನ್ನಡಿಗರಾಗಿ ನಾವು. ಏನಕ್ಕೆ ಧನಂಜಯ್ ಅವ್ರು ಬರಲಿಲ್ಲ ಇಲ್ಲಿ, ಯಾಕೆ ನಾನು ಅವರು ಒಂದು ಸೆಕೆಂಡು ಸೀನಲ್ಲಿ ಇಲ್ವಲ್ಲ, ಹೆಂಗೆ ಇದನ್ನು ಸೆಕೆಂಡ್ ಹಾಫು? ಅವರು ಧನಂಜಯ್ ಅವ್ರ ಅಣ್ಣ ಬರ್ತಾರೆ, ಯಾರು? ಜಕ್ಕಾರೆಡ್ಡಿ. ಧನಂಜಯ್ ಎಲ್ಲೂ ಬರಲ್ಲ, ಜಾಲಿರೆಡ್ಡಿ. ಮತ್ತು ಸುನಿಲ್ ನಾಥ್ ಮತ್ತೆ ತೊಗೊಂಡಿದ್ದಾರೆ, ಸುನಿಲ್ ಅವ್ರ ವೈಫ್ ಅನಸೂಯ ಅವರಿಬ್ಬರು ಬರ್ತಾರೆ, ಧನಂಜಯ್ ಮಾತ್ರ ಬರೋದಿಲ್ಲ. ಸೊ ನಾವು ಕಾದು ಕಾದು ನೋಡಿದ್ವಿ, ಕೊನೆಗೆ ಕ್ಲೈಮ್ಯಾಕ್ಸ್ ಫೈಟಿಂಗ್ ಬಂದಮೇಲೆ ನಮ್ಗೆ ಗೊತ್ತಾಯಿತು ಇನ್ನೆಲ್ಲೂ ಬರೋದಿಲ್ಲ ಅವರು ಅಂತ. ಮೋಸ್ಟ್ಲಿ ತರ್ಡ್ ಹಾಫಿಗೆ ತೊಗೋಬೋದು, ಪಾರ್ಟ್ 3ಗೆ, ಸಾರಿ, ಪಾರ್ಟ್ 3ಗೆ ಅವ್ರನ್ನ ತೊಗೊಂಡ್ರೆ ಏನಾದರೂ ನೋಡಬೇಕು. ಸೊ ಓವರಾಲಾಗೆ ನಾನು I would give 3.5 stars out of 5 Pushpa 2ಗೆ. ಜಾಸ್ತಿ ಫಸ್ಟ್ ಹಾಫ್ ಸ್ವಲ್ಪ ಲ್ಯಾಗ್ ಆಗುತ್ತೆ, ತುಂಬ ಲ್ಯಾಗ್, ಒಂಥರ ಬೇಗ ಮುಗಿತಲ್ಲ ಮುಗಿತಲ್ಲ, ಇನ್ನೂ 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 ಮುಗಿತಲ್ಲ ಅಂತ. ಕೊನೆಯಲ್ಲಿ ಮತ್ತೆ ಅವರು ಒಬ್ರಿಗೊಬ್ಬರು ಜಗಳ ಆಡ್ಕೊಳ್ಳೋದೇನೆ. ಮತ್ತು ಫಸ್ಟ್ ಹಾಫ್ ಪೂರ್ತಿ SPಗೆ ಮತ್ತು ಇವ್ರಿಗೆ, ಸೆಕೆಂಡ್ ಹಾಫಲ್ಲೂ ರನ್ ಆಗುತ್ತೆ. ಜಗಪತಿ ಬಾಬು ಅವ್ರನ್ನ ತೊಗೊಂಡಿದ್ದಾರೆ, ಅವರು as usual very good performer. ಆಮೇಲೆ ಈ ಸಲ MP part ಮಾಡಿದಾರಲ್ಲ, ಅವ್ರ ಮೇಲೆ ರಾಮಾರಾವ್ ಅವ್ರ ಹೆಸರು ಬಾಯಿಗೆ ಬರ್ತಲ್ಲ, ಫಸ್ಟ್ ಹಾಫಲ್ಲಿ MP part ಮಾಡಿದಾರಲ್ಲ, ಸೊ ಅವ್ರ ಮೇಲೆ ಮತ್ತೆ ಸ್ವಲ್ಪ ಅವ್ರಿಗೆ ಜಾಸ್ತಿ ಡೈಲಾಗ್ಸು, ಜಾಸ್ತಿ ಸ್ಕ್ರೀನ್ ಪ್ರೆಸೆನ್ಸ್ ಅವ್ರಿಗಿದೆ ಈ ಪಾರ್ಟ್ 2ನಲ್ಲಿ compare to first half. So overall okay, ಒಂದಷ್ಟು ಡೈಲಾಗ್ಗಳು ಮೆಮೊರಬಲ್ ಡೈಲಾಗ್ಗಳಿದೆ. ಬರೀ ಫೈಯರ್ ಅಲ್ಲ, ವೈಲ್ಡ್ ಫೈಯರು, ಮತ್ತು ಇನ್ನೊಂದಷ್ಟು ಡೈಲಾಗ್ಗಳು. ಆಮೇಲೆ ಒಂದು ಬಿಟ್ಟಲ್ಲಿ ಒಂದು ವಿಜಿಲ್ ಹೊಡೆಯೋ ಡೈಲಾಗ್ಗಳು ಒಂದಷ್ಟು ಕಡೆ ಬಂದೋಗುತ್ತೆ, ಪ್ರೇಕ್ಷಕರು ವಿಜಿಲ್ ಹೊಡೆಯುವಂಥದ್ದು. ಸಾಂಗ್ಸು ಅದು ಸ್ವಾಮಿದೊಂದು ಬಿಟ್ಟರೆ ಯಾವುದು ಜ್ಞಾಪಕ ಇಟ್ಕೊಳ್ಳೋಂಥ ಸಾಂಗ್ಸ್ ಇಲ್ಲ. ಕಿಸಿಕ್ ಅಂತ ಇವ್ರದ್ದು ಮಾಡಿದ್ದಾರೆ, ಯಾರ್ದು, ಶ್ರೀಲೀಲಾ ಅವ್ರದ್ದು. ಅದೇನು ಲಿರಿಕ್ಸ್ ಎಲ್ಲ ಜ್ಞಾಪಕ ಇರೋದಿಲ್ಲ. ಸೊ ಅವ್ರ ಪರ್ಫಾರ್ಮೆನ್ಸ್ಗೋಸ್ಕರ ಹೋಗ್ಬೇಕಷ್ಟೇ ಶ್ರೀಲೀಲಾ ಅವ್ರದ್ದು, ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಪರ್ಫಾರ್ಮೆನ್ಸ್ ಡ್ಯಾನ್ಸು. ಇನ್ನು ಮಾಮೂಲು ಫಿಲ್ಮೋಟೋಗ್ರಫಿ ಅದೆಲ್ಲ ಏನು ಮಾತಾಡೋಂಗಿಲ್ಲ, ಕ್ಯಾಮ್ರಾ ವರ್ಕ್ ಎಲ್ಲ ಚೆನ್ನಾಗಿದೆ. ಮ್ಯೂಸಿಕ್ ಅದೇ ಹೇಳೋನಲ್ಲ, ಯಾವುದು ಜ್ಞಾಪಕ ಇಟ್ಕೊಳ್ಳೋಂಥದ್ದಿಲ್ಲ ಆ ಸ್ವಾಮಿ ಒಂದು ಆಡ್ಬಿಟ್ರೆ, ದೇವಿಶ್ರೀ ಪ್ರಸಾದ್ ಅವ್ರದ್ದು. ಓವರಾಲ್ ಓಕೆ, ಒಂದ್ಸಲಿ ನೋಡ್ಬೋದು. ಡ್ರಾಮಾ, ಫ್ಯಾಮಿಲಿ ಡ್ರಾಮಾ ಜಾಸ್ತಿ ಇದೆ, ಒಂದ್ಸಲಿ ಹೋಗಿ ನೋಡ್ಕೊಂಬರ್ಬೋದು. ಯಾಕಂದರೆ ಪುಷ್ಪ 1 ನೋಡಿರೋರು ಇದನ್ನು ನೋಡಬೇಕಾಗುತ್ತೆ. ಮೋಸ್ಟ್ಲಿ 90% ಪುಷ್ಪ 3 ಬರೋ ಚಾನ್ಸಸ್ ಇದೆ. ಸ್ಟೋರಿ ಹಂಗೆ ಇದೆ, ಯಾಕಂದರೆ ಓಪನಿಂಗ್ ಸೀನ್ ಹೇಳೋದಲ್ಲ, ಅದು ಬಂದಿಲ್ಲ ಮತ್ತೆ. ಸೊ ನೋಡೋಣ ಓವರಾಲಾಗಿ ಯಾವ ರೀತಿ ಬರುತ್ತೆ ಅಂತ. But my rating is 3.5 out of 5. ಎಲ್ರಿಗೂ ಧನ್ಯವಾದಗಳು, ಶುಭ ದಿನ, thank you.